ಈ ಜಾಗದಲ್ಲಿ ನೆಲೆನಿಂತಿರತಕ್ಕಂಥ ಎಲ್ಲ ದೈವ ದೇವರುಗಳ ಆಶೀರ್ವಾದವನ್ನು ಬೇಡಿಕೊಂಡು ಬೆನಕ ಟಾಕೀಸ್ ಇದರ ಅಡಿಯಲ್ಲಿ ಮೂಡಿ ಬಂದಂತಹ ಒಂದು ವಿನೂತನ ಒಂದು ಚಲನಚಿತ್ರ ಮರಳಿ ಮನಸ್ಸಾಗಿದೆ. ಈ ಮರಳಿ ಮನಸ್ಸಾಗಿದೆ ಎನ್ನುವಂತಹ ಚಲನಚಿತ್ರದ ನಾಯಕ ನಟ ನಮ್ಮ ಪುತ್ತೂರಿನ ಓರ್ವ ಪ್ರತಿಭೆ ಅರ್ಜುನ್ ವೇದಾಂತ್. ವಿಶೇಷವಾಗಿ ದಕ್ಷಿಣ ಕನ್ನಡ ಅವಿಭಾಜಿತ ಜಿಲ್ಲೆ ಕರಾವಳಿಯ ಊರು ಒಂದಷ್ಟು ವಿಶೇಷತೆಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಊರು. ಇಲ್ಲಿ ಅದೆಷ್ಟೋ ಕಲಾವಿದರನ್ನ, ರಂಗಭೂಮಿಯ ಕಲಾವಿದರನ್ನ, ಸಿನಿಮಾ ನಟರನ್ನ ಜೊತೆಗೆ ಸಾಂಸ್ಕೃತಿಕ ರಂಗಕ್ಕೆ ಹಲವಾರು ಜನರನ್ನ ಕೊಟ್ಟಂತ ಒಂದು ಊರು ನಮ್ಮ ಕರಾವಳಿ. ಈ ಕರಾವಳಿಯಲ್ಲಿ ಎಲ್ಲ ವಿಚಾರಗಳಿಗೆ ಪ್ರತಿಯೊಂದು ವಿಚಾರದಲ್ಲೂ ಹೆಸರುವಾಸಿಯಾಗಿ ಹೆಸರನ್ನು ಹಚ್ಚುತ್ತಿದ್ದಂಥ ಕೀರ್ತಿ ನಮ್ಮ ಕರಾವಳಿಗಿದೆ. ಆದ್ರೆ ಈ ಕರಾವಳಿಯಲ್ಲಿ ಎಲ್ಲ ವಿಭಾಗದಲ್ಲೂ ಕೂಡ ಯಾವುದರಲ್ಲಿ ಕಡಿಮೆ ಇಲ್ಲ ಎನ್ನುವಂತ ತನಕ ಬೆಳೆದು ಬಂದಿದೆ. ಈಗ ಒಂದು ಸಣ್ಣ ವಿಚಾರವನ್ನ ಇಲ್ಲಿ ನಾನು ಹೇಳ್ತೀನಿ. ಮರಳಿ ಮನಸ್ಸಾಗಿದೆ ಅಂತ ಹೇಳಿ, ಬೆನಕ ಅಂತ ಹೇಳಿದ್ರೆ ಗಣಪತಿಯ ಆರಾಧನೆಯನ್ನು ಇಟ್ಟುಕೊಂಡು ಆ ದೇವರನ್ನ ಸ್ಮರಿಸಿಕೊಂಡು ನೀವು ವಿಚಾರವನ್ನು ಇಟ್ಕೊಂಡಿದ್ದೀರಿ. ನಮ್ಮ ಅರ್ಜುನ ವೇದಾಂತ ಇದೇ ಇವರೇ ನಮ್ಮ ಧರ್ಮಗುರುಗಳಿದ್ದಾರೆ, ಆ, ನಮ್ಮ ಆಂಟನಿ ಸರ್. ಇವರ ಸೈಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ಶಿಕ್ಷಣವನ್ನು ಮುಗಿಸಿಕೊಂಡು ನಂತರದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ kudla ಕೆಫೆ ಎನ್ನುವ ಮೂಲಕ ಒಂದು ಸಿನಿಮಾ ರಂಗಕ್ಕೆ ಪದಾರ್ಪಣೆಯನ್ನು ಮಾಡಿದ್ದಾರೆ. ಅದು ಫೆಬ್ರವರಿ ಹನ್ನೆರಡನೇ ತಾರೀಕಿನಂದು ಆ, ಬಿಡುಗಡೆಯಾಗಿದೆ. ಒಂದು ಒಳ್ಳೆಯ ಸಿನಿಮಾ ಆಗಿ ಮೂಡಿಬಂತು. ಹತ್ತು ವರ್ಷದ ನಂತರ ಕನ್ನಡ ಸಿನಿಮಾದಲ್ಲಿ ಒಬ್ಬ ನಾಯಕನಾಗಿ ಪುತ್ತೂರಿನಲ್ಲಿ ಅದನ್ನ ಪ್ರೀಮಿಯರ್ ಶೋ ಮಾಡ್ತೇನೆ ಅಂತ ಒಂದು ಛಲ ಇಟ್ಟಂತ ಹುಡುಗ ಇದ್ರೆ ಅದು ನಮ್ಮ ಅರ್ಜುನ್ ವೇದಾಂತ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರ ನಂತರದಲ್ಲಿ ಅವರು ಕೈ ತಮಿಳ ಆಗಿರ್ಬೋದು ಅಥವಾ ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಎಲ್ಲ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿ ಒಂದು ಯಶಸ್ವಿಯಾಗಿ ಹನ್ನೊಂದು ಸಿನಿಮಾವನ್ನು ಮಾಡಿದಂತಹ ಒಬ್ಬ ಪ್ರತಿಭೆ ಇದ್ರೆ ನಮ್ಮ ಪುತ್ತೂರಿನ ಓರ್ವ ಅರ್ಜುನ್ ಅಂತ ಹೇಳಿಕ್ಕೆ ನಮಗೆ ಇಷ್ಟ ಆಗ್ತದೆ. ಜೋರಾದ ಕೈ ಚಪ್ಪಾಳೆಯನ್ನ ನಮ್ಮ ಅರ್ಜುನ್ ವೇದಾಂತ್ ಅವರಿಗೆ ಕೊಡಬೇಕು. ಯಾಕೆಂತ ಹೇಳಿದ್ರೆ ನಮ್ಮ ಪುತ್ತೂರಿನ ಒಬ್ಬ ಪ್ರತಿಭೆ ಇಲ್ಲಿಯ ತನಕ ಆ, ಈ ತನಕ ಆ, ಬೆಳೆದಿದ್ದಾರೆ ಅಂತ ಹೇಳಿದ್ರೆ ನಮಗೂ ಒಂದು ಆ, ಏನಿದೆ ಅವರಲ್ಲಿಯೂ ಕೂಡ ಒಂದು ಸ್ವಲ್ಪ ಹೆಮ್ಮೆ ಇದೆ. ಯಾಕೆಂತ ಹೇಳಿದ್ರೆ ಪುತ್ತೂರಿನ ಒಬ್ಬ ಪ್ರತಿಭೆ ಭವಿಷ್ಯದಲ್ಲಿ ಕನ್ನಡ ಸಿನಿಮಾ ರಂಗವನ್ನು ಆಳುವಂತ ಒಬ್ಬ ನಾಯಕನಾಗಿ ಬೆಳೀತಾರೆ. ಅದಕ್ಕೆ ಮಾಲಿಂಗೇಶ್ವರ ದೇವರ ಆಶೀರ್ವಾದವನ್ನು ಮಾಡ್ತಾರೆ. ಇವರ ಕೈಯಲ್ಲಿ ಮುಂದೆ ಕೂಡ ಒಂದು ನೂರು ಸಿನಿಮಾದ ತನಕ ಒಂದು ಹೀರೋ ಆಗಿ ಬೆಳೆಯುವಂತ ಅವಕಾಶವನ್ನ ನಮ್ಮ ಮಾಲಿಂಗೇಶ್ವರ ದೇವರವರ ಕೈಯಲ್ಲಿ ಮಾಡಿಸಲಿ. ಅರ್ಜುನ್ ವೇದಾಂತ ಒಬ್ಬ ಬೇಡಿಕೆಯಂತಾಗಿ ಮೂಡಿ ಬರಲಿ ಅಂತೇಳಿ ನಾವು ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳುತ್ತಾ.
ಇವತ್ತು ಪ್ರೀಮಿಯರ್ ಶೋದ ದೀಪಗಳಿಗೆ ಉದ್ಘಾಟನೆಯನ್ನ ಮಾಡಿದ್ದೇವೆ. ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೆ, ಕಾಂತಾರ ಹೇಗೆ ಜಗತ್ ವಿಖ್ಯಾತ ಆಯ್ತು ಅದೇ ರೀತಿಯ ಜಗತ್ಖ್ಯಾತ ಈ ಪ ಚಿತ್ರ ಆಗಲಿ ಅಂತ ಇದಕ್ಕೆ ಶುಭವನ್ನು ಹಾರೈಸ್ತೇನೆ. ವಿಶೇಷವಾಗಿ ನಮ್ಮ ಪುತ್ತೂರಿನ ಪ್ರತಿಭೆ ಅರ್ಜುನ್ ಅವರ ನೇತೃತ್ವದಲ್ಲಿ ಸುಮಾರು ಮುದೇಗೌಡರು, ನವೀನ್ ಕುಮಾರ್ ಮತ್ತು ಅದಿತ್ ಸುಬ್ರಹ್ಮಣ್ಯ, ನಾಗರಾಜ್ ಶಂಕರ್ ಮತ್ತು ವಿಜಯ್ ಕುಮಾರ್ ಎಸ್ ಇವರ ನಿರ್ದೇಶನದ ನಿರ್ಮಾಪನದ ಒಂದು ಹೊಸ ಚಲನಚಿತ್ರ ಇವತ್ತು ಪ್ರಾರಂಭ ಆಗಿದೆ. ತುಳುನಾಡಿನ ಕಥೆಯನ್ನು ಆಧರಿಸಿ ಸಮಾಜದಲ್ಲಿ ಏನು ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಸ್ಥಿತಿಗಳು ಬರ್ತವೆ ಅದನ್ನು ಎದುರಿಸಿ ಒಬ್ಬಳು ಸ್ತ್ರೀ ಹೇಗೆ ಸಾಧನೆಯನ್ನು ಮಾಡ್ಬೋದು ಅನ್ನುವಂಥ ಹಿನ್ನೆಲೆಯನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಚಿತ್ರ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ಕೊಡ್ತಕ್ಕಂಥ ಚಿತ್ರ ಅನ್ನತಕ್ಕಂಥ ವಿಶ್ವಾಸ ನನಗಿದೆ. ಸ್ತ್ರೀ ಪ್ರಭುತ್ವದ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ, ಹಾಗಾಗಿ ಈ ಪ್ರಧಾನವಾಗಿರ್ತಕ್ಕಂಥ ಅಂಶಗಳನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಸಾಮಾಜಿಕ ಚಲನಚಿತ್ರ ಒಳ್ಳೆಯ ತಂಡ ಇದೆ, ನಮಗೆ ವಿಶ್ವಾಸ ಇದೆ. ಯಾಕೆಂದ್ರೆ ಇದರ ಪ್ರಾರಂಭದ ದಿನಗಳಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ಸಿದ್ದೇಶ್ವರಣ್ಣನೇ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದ್ದಾರೆ ದಾವಣಗೆರೆಯಲ್ಲಿ. ಇವತ್ತು ಇದರ ಬಿಡುಗಡೆಗೆ ನನಗೆ ದೀಪ ಬೆಳಗಿ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಅರ್ಜುನ್ ಅವರು ನನಗೆ ವಹಿಸಿದ್ದಾರೆ. ಹಾಗಾಗಿ ವಿಶ್ವಾಸ ಇದೆ, ಇದು ಯಶಸ್ಸನ್ನು ಪಡೀತದೆ, ಯಶಸ್ಸನ್ನು ಪಡೀಲಿ. ಒಳ್ಳೆಯ ಕಲಾವಿದರ ತಂಡ ಇದೆ, ಭೋಜರಾಜರೇ ಇದರಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರತಿಭೆ, ನಮ್ಮೂರಿನ ಪ್ರತಿಭೆ, ಅವರನ್ನು ಸೇರಿಸ್ಕೊಂಡು ಒಳ್ಳೆಯ ಕಲಾವಿದರ ತಂಡ ಇದೆ. ಇವತ್ತು ಸೇರಿರ್ತಕ್ಕಂಥ ಪುತ್ತೂರಿನ ಎಲ್ಲ ಗಣ್ಯರು ಸೇರಿ ಇದಕ್ಕೆ ಶುಭವನ್ನು ಹಾರೈಸ್ತೇವೆ, ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ದೇವರು ನಿಮಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ, ಇನ್ನಷ್ಟು ಹೆಚ್ಚು ಚಲನಚಿತ್ರಗಳನ್ನು ತೆಗೆದು ತೆಗೆಯತಕ್ಕಂಥ ಶಕ್ತಿಯನ್ನು ಕೊಡಲಿ, ಇನ್ನಷ್ಟು ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ಉತ್ತಮವಾಗಿರ್ತಕ್ಕಂಥ ಚಿತ್ರಣಗಳು ನಿಮ್ಮ ನಿರ್ಮಾಪನ, ನಿಮ್ಮ ನಿರ್ದೇಶನ, ನಿಮ್ಮ ಪ್ರಯತ್ನದಿಂದ ಆಗಲಿ ಅಂತ ಶುಭವನ್ನು ಹಾರೈಸ್ತೇವೆ. ಇವತ್ತು ಪ್ರಾಯೋಗಿಕವಾಗಿರ್ತಕ್ಕಂಥ ಪ್ರದರ್ಶನವನ್ನು ಕಾಣ್ತದೆ. ಫೆಬ್ರವರಿ ಹನ್ನೆರಡನೇ ತಾರೀಕಿನ ದಿವಸ ಇಡೀ ರಾಜ್ಯಾದ್ಯಂತ ಈ ಚಿತ್ರ ಬಿಡುಗಡೆಗೊಳ್ಳಲಿಕ್ಕಿದೆ. ನನಗೆ ವಿಶ್ವಾಸ ಇದೆ, ಜನ ಕಾತರದಿಂದ ಇದನ್ನು ಕಾಯ್ತಾರೆ ಮತ್ತು ಪ್ರೋತ್ಸಾಹಗಳನ್ನು ಕೊಡ್ತಾರೆ.
ಅರ್ಜುನ್ ಅವರು ನಾಯಕ ನಟನಾಗಿ ನಟಿಸಿರುವಂತ ನೂತನ ಚಲನಚಿತ್ರ ಮರಳಿ ಮನಸಾಗಿದೆ ಅನ್ನುವಂಥ ಚಲನಚಿತ್ರದ ಪ್ರೀಮಿಯರ್ ಶೋವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ nalin kumar kateel ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಕಲಾವಿದರೇ, ನಿರ್ಮಾಪಕರೇ ಹಾಗೂ ಬಂದಿರತಕ್ಕಂಥ ಎಲ್ಲ ಬಂಧುಗಳೇ, ಒಂದು ಒಳ್ಳೆಯ ಚಲನಚಿತ್ರವನ್ನ ಮಾಡಿ ಮತ್ತೆ ಈ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿಯಾಗತಕ್ಕಂತಹ ದೃಷ್ಟಿಕೋನದಿಂದ ಇವತ್ತು ಮರಳಿ ಮನಸಾಗಿದೆ ಅನ್ನತಕ್ಕಂಥ ಟೈಟಲ್ನ ಜೊತೆಗೆ ಚಲನಚಿತ್ರ ಮಾಡಿದ್ದಾರೆ. ಅರ್ಜುನ್ ಅವರು ಸಾಕಷ್ಟು ಚಲನಚಿತ್ರಗಳಲ್ಲಿ ಅಭಿನಯಿಸಿ ಒಬ್ಬ ಪ್ರಬುದ್ಧ ಕಲಾವಿದರಾಗಿ ಇಡೀ ರಾಜ್ಯದ ಜನರ ಪ್ರೀತಿಯನ್ನ ಗಳಿಸಿದವರು. ಈ ಚಲನಚಿತ್ರದ ಮುಖಾಂತರ ಅವರಿಗೆ ಇನ್ನಷ್ಟು ಈ ಕ್ಷೇತ್ರದಲ್ಲಿ ಮುಂದುವರಿಯತಕ್ಕಂತಹ ಶಕ್ತಿಯನ್ನ ಮಹತ್ವಭಾರ ಶ್ರೀ ಮಹಾಲಿಂಗೇಶ್ವರ ದೇವರು ಕರುಣಿಸಲಿ, ಈ ತಂಡಕ್ಕೆ ಶುಭವಾಗಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಈ ಚಲನಚಿತ್ರವನ್ನ ನಿರ್ಮಾಣ ಮಾಡಿರತಕ್ಕಂಥ ಎಲ್ಲರಿಗೂ ಕೂಡ ಇನ್ನಷ್ಟು ಚಲನಚಿತ್ರಗಳನ್ನ ಮಾಡತಕ್ಕಂಥ ಯೋಗ ಭಾಗ್ಯವನ್ನ ಭಗವಂತ ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಚಿತ್ರತಂಡಕ್ಕೆ ಮತ್ತು ಕಲಾವಿದರಿಗೆ ಶುಭವನ್ನ ಹಾರೈಸ್ತಾ ಇದ್ದೀನಿ.
ಪುತ್ತೂರಿನಲ್ಲಿ ಇವತ್ತು ನಮಗೆಲ್ಲ ಮರಳಿ ಮನಸ್ಸಾಗಿದೆ. ಪುತ್ತೂರಿನಲ್ಲಿ ಪುತ್ತೂರನ್ನು ಇನ್ನೊಮ್ಮೆ ಮನಸ್ಸಾಗಿದೆ ಅಂತ ಆಗಿದೆ. ಹಾಗೆ ನಮ್ಮ ಅರ್ಜುನ್ ವೇದಾಂತ್ ಅವರು ಸ್ಮಾರ್ಟ್ ಬಾಯ್ ಆಫ್ ಪುತ್ತೂರು, ಒಂದು ಒಳ್ಳೆಯ ಸಿನಿಮಾ ಮಾಡಲಿಕ್ಕೆ ಮನಸ್ಸು ಮಾಡಿ ಸಿನಿಮಾವನ್ನು ಮುಗಿಸಿ ನಮಗೆಲ್ಲ ತೋರಿಸುವ ಹಂತದಲ್ಲಿದ್ದಾರೆ. ಒಳ್ಳೆಯ ಒಂದು ಎಫರ್ಟ್ಸ್ ಹಾಕಿದ್ದಾರೆ, ಯುವಕರಿದ್ದಾರೆ. ಪುತ್ತೂರಿನಲ್ಲಿ ನಾವು ಯಾವುದೇ ರಂಗದಲ್ಲಿ ತಗೊಂಡ್ರು ಕೂಡ, ಈಗ ಮಾಧ್ಯಮದಲ್ಲಿ ನೋಡಿದರೆ ನೀವು ಇಡೀ ಭಾರತಕ್ಕೆ ಹೋದರೆ ಅಲ್ಲಿ ಪುತ್ತೂರಿನವರನ್ನು ಕಾಣ್ತೇವೆ. ಸಿನಿಮಾವನ್ನು ನೋಡಿದರೆ ಅದು ಹೀರೋಯಿನ್ ಇರ್ಬೋದು, ಹೀರೋ ಇರ್ಬೋದು, ನಮ್ಮ ಪುತ್ತೂರಿನವರೇ ಮೇಲ್ಗೈ. ಸಕ್ಸಸ್ ಪಾಯಿಂಟ್ ನೋಡಿದರೆ ನಮ್ಮ ಪುತ್ತೂರಿನವರದೇ ಮೇಲುಗೈ. ಹಾಗೆ ಈ ಸಿನಿಮಾಕ್ಕೂ ಕೂಡ ಮರಳಿ ಮನಸ್ಸಾಗಿದೆ. ಈ ಸಿನಿಮಾಕ್ಕೆ ಮಾಲಿಂಗೇಶ್ವರ ದೇವರ, ಮಹಿಷಮರ್ದಿನಿ ದೇವರ ಕೃಪೆ ಇರಲಿ. ಯಂಗ್ಸ್ಟರ್ಸ್ ಇದ್ದಾರೆ, ನಾವೆಲ್ಲ ನಿಮಗೆ ಪಕ್ಷಾತೀತವಾಗಿ ನಿಮಗೆ ಸಹಕಾರ ಮಾಡ್ತೇವೆ. ನಾವು ಸಿನಿಮಾ ಅಂದಾಗ ಪಕ್ಷ ಅಂತ ನೋಡುದಿಲ್ಲ, ನಾವು ಪುತ್ತೂರಿನವು ಅಂತ ನೋಡುದು. ಅದರಿಂದ ನಮ್ಮ ಎಲ್ಲ ಸಹಕಾರ ಇದೆ. ನಮ್ಮ ಕುಟುಂಬ ಸಮೇತರಾಗಿ ನಿಮ್ಮ ಸಿನಿಮಾವನ್ನು ನೋಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಈ ಸಿನಿಮಾ ಸಕ್ಸಸ್ ಆಗಲಿ, ಕರ್ನಾಟಕದಲ್ಲಿ ಒಳ್ಳೆಯ ಹೆಸರನ್ನು ಮಾಡಿ ಇನ್ನಷ್ಟು ಸಿನಿಮಾ ಮಾಡುವಂಥ ಆ ಯೋಗ್ಯ ಯೋಗ್ಯತೆಯನ್ನು, ಯೋಗ ಭಾಗ್ಯವನ್ನು ಆ ಮಾಲಿಂಗೇಶ್ವರ ನಿಮಗೆ ಕರುಣಿಸಲಿ ಅಂತ ಹೇಳಿ ಈ ಚಿತ್ರ ಮರಳಿ ಮನೆ ಮನಸ್ಸಾಗಿದೆ ಒಂದು ಸಿನಿಮಾ ಅಂದರೆ ಇನ್ನಷ್ಟು ಸಿನಿಮಾಗಳನ್ನು ಮಾಡುವಂಥ ಶಕ್ತಿ ದೇವರು ಕೊಡಲಿ ಅಂತ ನಿಮಗೆ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.